ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇಂದು ಗೊತ್ತಲ್ವಾ, ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಸೊ ಇನ್ನೂ ಕೂಡ ನಿಮಗೆ ಬಂದಿಲ್ಲ ಅಂದ್ರೆ ಸೊ ಇಂದು ಬರುವಂತಹ ಚಾನ್ಸ್ ಇರುತ್ತೆ. ಹನ್ನೊಂದನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂದ್ರೆ ಸೊ ಅದು ಕೂಡ ಬರುತ್ತೆ, ಹನ್ನೆರಡನೇ ಕಂತಿನ ಹಣ ಕೂಡ ಬರುತ್ತೆ, ಹದಿಮೂರನೇ ಕಂತಿನ ಹಣದ ಡೇಟ್ ಕೂಡ ಫಿಕ್ಸ್ ಮಾಡಿದರೆ ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತದ್ದು. ಸೊ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಏನಿದೆ ಮಾಹಿತಿ, ಈಗಾಗಲೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಅಪ್ಡೇಟ್ ಅನ್ನ ಏನು ಕೊಟ್ಟಿದ್ದಾರೆ Laxmi hebbalkar ಮೇಡಮ್ ಅವರು. ಸೊ ಹಾಗಾದ್ರೆ ನಮ್ಗೆ ಯಾವಾಗ ಬರುತ್ತೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಅಕ್ಕಿ ಕೂಡ ಮಿಶ್ರಣ ಆಗ್ತಾ ಇದೆ, ಪ್ಲಾಸ್ಟಿಕ್ ಅಕ್ಕಿ ಕೂಡ. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಸಿಗುತ್ತೆ ನಿಮಗೆ. ಸೊ ಹಾಗಾದ್ರೆ ನೀವು ಏನು ಮಾಡ್ಬೇಕು ಹೇಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಸುಮಾರು ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹನ್ನೊಂದನೇ ಕಂತಿನ ಹಣ ಮುಟ್ಟಿದೆ, ಹೌದಲ್ವಾ? ಸೊ ಎಲ್ಲರಿಗೂ ಕೂಡ ಜಮಾ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಕಮೆಂಟ್ ಮಾಡಿದ್ದಾರೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ, ಆದರೆ ಹನ್ನೆರಡನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಸಾಕಷ್ಟು ಮಹಿಳಾ ಫಲಾನುಭವಿಗಳು ಹೇಳಿದ್ದಾರೆ. ಸೊ ಹಾಗಾದ್ರೆ ನಿಮಗೆ ಬರಲಿಕ್ಕೆ ಇಷ್ಟೇ ತಡೆ ಆಗ್ತಾ ಇದೆ, ಅಮೌಂಟ್ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿ ಕ್ವಶನ್ ಸಹಜವಾಗಿ ಉಂಟಾಗಿರತ್ತೆ. ಇಲ್ಲಿ ನೋಡಿ, ನಿಮಗೆ ಗೊತ್ತಿರುವಂತೆ ಹದಿನಾರು ಸಾವಿರ ಮಹಿಳೆಯರಿಗೆ ಇನ್ನು ಗೃಹಲಕ್ಷ್ಮಿ ಯೋಜನೆ ಬರಲ್ಲ, ಇನ್ನೂ ಕೂಡ ಸಿಗ್ತಾ ಇದ್ದಾರಂತೆ. ನಿಮಗೆ ಇದು ಕ್ಲಿಯರ್ ಆಗಿ ಗೊತ್ತಿರಬೇಕಾಗತ್ತೆ. ಮೊದಲು ಹದಿನಾರು ಸಾವಿರ ಮಹಿಳೆಯರಿಗೆ ಯಾಕೆ ಅಮೌಂಟ್ ಹೋಗ್ತಾ ಇಲ್ಲ, ಸೊ ಅವ್ರಿಗೆ ಅಷ್ಟೇ ಯಾಕೆ ಹೋಗ್ತಾ ಇಲ್ಲ, ಉಳಿದವ್ರಿಗೆ ಯಾಕೆ ಹೋಗ್ತಾ ಇದೆ, ಈ ರೀತಿ ನಿಮ್ಮ ತಲೆಯಲ್ಲಿ ಕ್ವಶನ್ ಉಂಟಾಗಬಹುದು. ಇಲ್ಲಿ ನೋಡಿ, ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಮತ್ತೆ ಇದನ್ನೇ ಹೇಳ್ತಾ ಇದ್ರಲ್ಲ ಇವರು, tax payer tax payer tax payer ಎಲ್ಲರೂ ಕೂಡ ಬರೀ ಟ್ಯಾಕ್ಸ್ ಪೇಯರ್ ಹೇಳ್ತಾ ಇದಾರೆ ಅಂತ ನೀವು ಅನ್ಕೋಬಹುದು. ಇಲ್ಲ ವೀಕ್ಷಕರೇ, ಇದ್ದಿರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಈಗ ಸದ್ಯದಲ್ಲಿ ಟ್ಯಾಕ್ಸ್ ಪೇಯರ್ ನೀವು ಕಟ್ತಾ ಇರಲಿಲ್ಲ ಅಂದ್ರೂ ಸಹಿತ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ನೀವು ಆ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಇದೇ ರೀತಿ ಮಾಹಿತಿ ಬರ್ತಾ ಇದೆ. ನೀವು ಚೆಕ್ ಮಾಡ್ಕೊಂಡಿದ್ದೀರಾ ಇಲ್ವಾ ಒಂದ್ಸಾರಿ ನೋಡ್ಕೊಂಬಿಡಿ. ಇಲ್ಲ ಅಂದ್ರೆ ನಿಮಗೆ ಹನ್ನೊಂದನೇ ಕಂತಿನ ಹಣ ಬಂದಿದ್ರು ಸಹಿತ ಹನ್ನೆರಡನೇ ಕಂತಿನ ಹಣ ಬರೋದಿಲ್ಲ. ನೋಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ನೀವೇನಾದರೂ ಟ್ಯಾಕ್ಸ್ ಪೇಯರ್ ಇದ್ರೆ ನೀವು ಇದ್ರೆ ಒಂದು ನಿಮ್ಗೆ ಅಮೌಂಟ್ ಅಂತೂ ಬಂದೇ ಬರಲ್ಲ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ, ಅದು ಬೇರೆ ಮಾತು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಈಗ ಸದ್ಯದಲ್ಲಿ ನೀವು ಲೋನ್ ತೆಗೆಸ್ಕೊಂಡಿರ್ತೀರ, ಒಂದು ಯಾವುದೇ ಬ್ಯಾಂಕ್ಗಳಲ್ಲಾಗಿರಲಿ ಅಥವಾ ಸಂಘಗಳಲ್ಲಾಗಿರಲಿ ಲೋನ್ ತೆಗ್ಸ್ಕೊಂಡಿರ್ತೀರ, ಅಲ್ಲಿ ಟ್ಯಾಕ್ಸನ್ನು ಪೇ ಮಾಡ್ತಿರ್ತೀರ, ಹೌದಲ್ವಾ? ಟ್ಯಾಕ್ಸ್ ಕೂಡ ಪೇ ಮಾಡ್ತಿರ್ತೀರ. ಅಂಥವರ ಒಂದು ಫಲಾನುಭವಿಗಳ ಒಂದು ಏನು ಗೃಹಲಕ್ಷ್ಮಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದೆ, ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇದೆ. ನಿಮ್ಮ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡೇ ಇದೆ, ನೀವು ಕೂಡ ಎಲಿಜಿಬಲ್ ಇರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಫಲಾನುಭವಿಗಳಿದ್ದೀರಾ, ಬ ಬಡತನ ರೇಖೆಗಿಂತ ಕೆಳಗಡೆ ಇದ್ದೀರಾ. ಸೊ ಎಲ್ಲ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನು ರೂಲ್ಸ್ ಇದಾವಲ್ಲ, ಸೊ ಅದಕ್ಕೆಲ್ಲನೂ ಕೂಡ ನೀವು ತಕ್ಕಂತೆ ಇದ್ದೀರಾ. ಆದರೆ ನಿಮಗೆ ಈ ಒಂದು ಆದಾಯ ತೆರಿಗೆ ಅಂತ ಬರ್ತಾ ಇದೆ. ನೀವು ಯಾಕೆ ಈ ರೀತಿಯಾಗಿ ಬರ್ತಾ ಇದೆ? ತಾಂತ್ರಿಕ ದೋಷ ಕಣ್ರಿ, ಈ ತಾಂತ್ರಿಕ ದೋಷದಿಂದ ಬರ್ತಾ ಇದೆ. ಹಾಗಾದರೆ ನಮ್ದೇನು ಪ್ರಾಬ್ಲಮ್ಮು, ಅವರೇ ತಾಂತ್ರಿಕ ದೋಷವನ್ನು ಸರಿಪಡಿಸ್ಕೋಬೇಕಲ್ವಾ ಅಂತ ನೀವು ಅನ್ಕೋಬಹುದು. ಇಲ್ಲ ವೀಕ್ಷಕರೇ, ತಾಂತ್ರಿಕ ದೋಷ ಅಂತೂ ಬರ್ತಾ ಇದೆ.
ಅದನ್ನು ನೀವು ಸರಿಪಡಿಸ್ಕೋಬೇಕಾಗಿರುವುದು ನಿಮ್ಮ ಕೈಯಲ್ಲಿದೆ. ಇಲ್ಲ ಅಂದರೆ ಹನ್ನೊಂದನೇ ಕಂತಿನ ಹಣ ಬಂದಿದ್ರು ಸಹಿತ ಮುಂದೆ ಯಾವುದೇ ಕಂತುಗಳು ಕೂಡ ಬರಲ್ಲ, ಓಕೆನಾ? ಸೊ ಇಲ್ಲೇ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಸ್ಟಾಪ್ ಆಗಿಬಿಡುತ್ತೆ. ಸೊ ಹಾಗಾದರೆ ಇದ್ರ ಬಗ್ಗೆ ಸೊಲ್ಯೂಷನ್ ಏನು, ನಮ್ಗೆ ಯಾಕೆ ಬರ್ತಾ ಇಲ್ಲ, ಹಾಗಾದರೆ ನಾವು ಬರಬೇಕಂದ್ರೆ ಏನು ಮಾಡಬೇಕು ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿ ನೋಡಿ, ರಾಜ್ಯದಲ್ಲಿರುವಂತಹ ಪ್ರತಿಯೊಂದು ಮಹಿಳೆಯರು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಏನು ಫಲಾನುಭವಿಗಳಿದ್ರಲ್ಲ, ಸೊ ಅದರಲ್ಲಿ ಈಗ ಹದಿನಾರು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಸಿಕ್ಬಿಟ್ಟಿದ್ದಾರೆ. ಸೊ ಅವರೆಲ್ಲರೂ ಕೂಡ ಏನು ಮಾಡಬೇಕಾಗತ್ತೆ, ಈಗ ಆ ಒಂದು ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು. ಒಂದು ಮಾತು ಹೇಳ್ತೀನಿ, ಗೃಹಲಕ್ಷ್ಮಿ ಸ್ಟೇಟಸನ್ನು ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ತಕ್ಷಣ ನೀವೇನು ಮಾಡಬೇಕು, ಅಲ್ಲಿ ಆಹಾರ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ಬರ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬಹಳಷ್ಟು ಜನರದು ಬರ್ತಾ ಇದೆ, ನಿಮ್ಮದು ಕೂಡ ಬಂದಿದ್ದೆ ಆದರೆ ಅದಕ್ಕೆ ಸೊಲ್ಯೂಷನ್ ಕೂಡ ಇದೆ, ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಸೊ ನೀವೇನು ಮಾಡಬೇಕು, ನೀವೇ ಸ್ವತಃ ಒಂದು ಖುದ್ದಾಗಿ ಒಂದು ಲೆಟರನ್ನು ರೆಡಿ ಮಾಡಬೇಕು. ನಾವು ಈ ರೀತಿ ಬಡ ಜನಕ್ಕೆ ಬಡಕ್ಕಿಂತ ಬಡತನ ರೇಖೆಗಿಂತ ಕೆಳಗಡೆ ಇದ್ದೀವಿ, ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದ್ದೀವಿ, ನಾವು ತುಂಬಾ ಬಡವರು ಇದ್ದೀವಿ, ನಮ್ಮ ಹತ್ರ ಬಿ ಪಿ ಎಲ್ ರೇಷನ್ ಕಾರ್ಡೇ ಇದೆ, ಆದರೂ ಸಹಿತ ನಮ್ಮ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದೆ, ನಾವು ಯಾವುದೇ ರೀತಿಯ ಟ್ಯಾಕ್ಸ್ ಪೇಯರನ್ನು ಮಾಡಲ್ಲ, ಆದಾಯ ತೆರಿಗೆ ಕಟ್ಟಲ್ಲ. ಸೊ ಹಾಗಾದರೆ ನಮಗೆ ಗೃಹಲಕ್ಷ್ಮಿ ಬರಬೇಕಲ್ವಾ ಅಂತ ಹೇಳಿ ನೀವು ಒಂದು ಇದನ್ನು ಕೆಳಗಡೆ ಮುಖ್ಯಸ್ಥೆಯ ಸಿಗ್ನೇಚರ್ ಮಾಡಿಬಿಟ್ಟು ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಮೊದಲನೇ ಕೆಲಸ ಏನಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು. ಸೊ ಇನ್ನೂ ಒಂದು ನನ್ನ ಕಡೆಯಿಂದ ಸಜೆಷನ್ ನಿಮಗೆ ಕೊಡ್ತೀನಿ, ಇಲ್ಲಿ ಕೇಳಿ. ವಾರಕ್ಕೆ ಒಂದು ಸಾರಿ ಆದರೂ ಸಹಿತ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ನೀವೇನು ಮಾಡಬೇಕು, ರೇಷನ್ ಕಾರ್ಡ್ ರದ್ದಾಗಿದೆಯೋ ಇಲ್ವೋ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೋಬೇಕು. ಪ್ರತಿಯೊಬ್ಬರ ರೇಷನ್ ರೇಷನ್ ಕಾರ್ಡನ್ನು ಹಾರಿಸ್ತಾ ಇದ್ದಾರೆ, ರದ್ದು ಮಾಡ್ತಾ ಇದ್ದಾರೆ, ನಿಮಗೆ ತಿಳಿದಿರಲಿ. ಬಹಳಷ್ಟು ರೇಷನ್ ಕಾರ್ಡ್ಗಳನ್ನು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ A P L ration card ಕೂಡ ರದ್ದು ಮಾಡ್ತಾ ಇದ್ದಾರೆ. ಇನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ಎ ಪಿ ಎಲ್ಗೆ ಎಲಿಜಿಬಲ್ ಇರ್ತೀರಾ, ಆದರೆ ನೀವು B P L ration card ಮಾಡಿಸ್ಕೊಂಡಿರ್ತೀರ, ನಿಮ್ಮನ್ನು ಬಿ ಪಿ ಎಲ್ದಿಂದ ತೆಗೆದಾಕ್ಬಿಟ್ಟು ಎ ಪಿ ಎಲ್ಗೆ ಕನೆಕ್ಟ್ ಮಾಡಿಬಿಡ್ತಾರೆ. ಅಲ್ಲಿಂದ ನಿಮಗೆ ನೆಕ್ಸ್ಟ್ ತಿಂಗಳು ಏನಿರುತ್ತೆ, B A P L ration card ಸಿಗುತ್ತೆ ಮತ್ತು ಎ ಪಿ ಎಲ್ಗೆ ಸಂಬಂಧಪಟ್ಟಂತಹ ಯೋಜನೆಗಳು ಮಾತ್ರ ಸಿಗುವಂಥದ್ದು. ಹಾಗಾದರೆ ಎ ಪಿ ಎಲ್ಗೆ ಬಿ ಪಿ ಎಲ್ಗೆ ಏನು ಸಂಬಂಧ, ಇಲ್ಲಿ ಏನು ನಮಗೆ ಡಿಫ್ರೆನ್ಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಬಿ ಪಿ ಎಲ್ಗೆ ಸಿಗತ್ತೆ ಅಲ್ವಾ ಏನು ಉಪಯೋಗ ನಿಮಗೆ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಉಪಯೋಗ ಇಲ್ಲಿ B A P L ration ಕಾರ್ಡ್ದಾರರಿಗೆ ಸಿಗ್ತಾ ಇದೆ. ಈಗ ಉದಾಹರಣೆಗೆ ನಿಮಗೆ ಆಯುಷ್ಮಾನ್ ಕಾರ್ಡ್ ಗೊತ್ತಿರ್ಬೋದು, ಅಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರು ಐದು ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನು ಮಾಡ್ಕೋಬಹುದು. ಆದರೆ ಇಲ್ಲಿ ಎ ಪಿ ಎಲ್ ರೇಷನ್ ಕಾರ್ಡ್ದಾರರು ಏನು ಮಾಡ್ಬೋದು, ಇಲ್ಲಿ ಮೂರು ಲಕ್ಷ ಮಾತ್ರ ಯೂಸ್ ಮಾಡ್ಕೋಬಹುದಾಗಿರುತ್ತೆ. ಅಂದರೆ ಈಗ ಒಂದು ಹಂತದಲ್ಲಿ ಬಡತನರು ಬಿ ಪಿ ಎಲ್ ರೇಷನ್ ಕಾರ್ಡ್ದಲ್ಲಿ ಹೆಚ್ಚಾಗಿರ್ತಾರೆ, ಎ ಪಿ ಎಲ್ ರೇಷನ್ ಕಾರ್ಡಲ್ಲಿ ಕಡಿಮೆ ಬಡತನ ರೇಖೆಗಿಂತ ಕಳ ಅಂದರೆ ಒಂದು ಲೆವೆಲ್ದಲ್ಲಿರ್ತಾರೆ, ಮೀಡಿಯಮ್ದವ್ರು ಇರ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಅವರಿಗೆ ಆ ಒಂದು ಕಡಿಮೆ ಒಂದು ಸರ್ಕಾರದಿಂದ ಯೂಸ್ ಸಿಗತ್ತೆ. ಆದರೆ ಸಿಗತ್ತೆ ಹಂಡ್ರೆಡ್ ಪರ್ಸೆಂಟು, ಆದರೆ ಕಡಿಮೆ ಒಂದು ರೀತಿಯಲ್ಲಿ ಸಿಗತ್ತೆ. ಬಿ ಪಿ ಎಲ್ಗಿಂತ ಕಡಿಮೆ ಒಂದು ಉಪಯೋಗ ಎ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ ಸಿಗತ್ತೆ. ಓಕೆನಾ, ಕ್ಲಾರಿಟಿ ಸಿಗ್ತಾ? ಈಗ ನೀವೇನು ಮಾಡಬೇಕು ಅನ್ನುವಂಥದ್ದನ್ನು ಕೆಲಸವನ್ನು ಈಗಾಗಲೇ ಹೇಳಿದ್ದೀನಿ. ಇಷ್ಟು ಸಿಕ್ಬಿಟ್ಟಿದ್ದಾರೆ. ಈಗಾಗಲೇ ಫೋರ್ ವೀಲರ್ ವಾಹನದಾರರು ಕೂಡ ಬಹಳಷ್ಟು ಜನ ಸಿಗ್ತಾ ಇದ್ದಾರಂತೆ. ಅವರೇನು ಯೆಲ್ಲೋ ಬೋರ್ಡ್ ಕಾರ್ ಅಂತಾನೆ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ವೈಟ್ ಬೋರ್ಡ್ ಅಲ್ಲಿ ಯೆಲ್ಲೋ ಬೋರ್ಡ್ ಕಾರ್ ಅಂತಾನೆ ಮೆನ್ಷನ್ ಮಾಡಿರುವಂಥದ್ದು ಸಾರಿಗೆ ಇಲಾಖೆಯಲ್ಲಿ. ಆದರೆ ಇಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಅಂದ್ರೆ ಮನೆ ಬಳಕೆಗಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಏನು ರಿಜಿಸ್ಟರ್ ಮಾಡುವಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರು ಏನು ಮಾಡ್ತಾರೆ, ವೈಟ್ ನಾವು ಯೆಲ್ಲೋ ಬೋರ್ಡ್ ಕಾರು ನಾವು ದಿನನಿತ್ಯದ ನಾವು ಕೆಲಸಕ್ಕಾಗಿ ಯೂಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಎಲ್ಲಿ ಸಾರಿಗೆ ಇಲಾಖೆಯಲ್ಲಿ. ಅಲ್ಲಿಂದ ಏನು ಮಾಡುತ್ತೆ ಆಹಾರ ಇಲಾಖೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಡುತ್ತೆ. ಅಲ್ಲಿ ಏನಾದರೂ ವೈಟ್ ಬೋ ಯೆಲ್ಲೋ ಬೋರ್ಡ್ ಕಾರ್ ಇರುತ್ತೆ ಅಂತ ಸುಮ್ ಕುಂಡಿರ್ತಾರೆ. ಆದರೆ ಅವ್ರಿಗೆ ಒಂದು ವೇಳೆ ಏನಾದರೂ ಗೊತ್ತಾದರೆ ವೈಟ್ ಬೋರ್ಡ್ ಕಾರ್ ಇದೆ ಅಂತ ಸಾಕಷ್ಟು ಜನರು ಕೂಡ ಸಿಕ್ಬಿದ್ದಿದ್ದಾರೆ. ಸೊ ಅವ್ರದ್ದು ಕೂಡ ಏನು ಮಾಡ್ತಾರೆ, ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಅಂದರೆ ಮನೆ ಬಳಕೆಗೋಸ್ಕರ ಈ ರೀತಿಯಾಗಿ ಇವರು ಯೂಸ್ ಮಾಡ್ಕೋತಾ ಇದ್ದಾರೆ. ಆದರೂ ಸಹಿತ ಅಂತಹ ಒಂದು ಮನೆ ಬಳಕೆಗಾಗಿ ವೈಟ್ ಬೋರ್ಡ್ ಕಾರನ್ನ ಯಾರು ತಗೊಂಡಿರ್ತಾರೆ, ಸೊ ಅವರೆಲ್ಲರನ್ನೂ ಕೂಡ ತೆಗೆದುಹಾಕುವಂತಹ ಕೆಲಸ ಆಹಾರ ಇಲಾಖೆ ಮಾಡ್ತಾ ಇರುವಂಥದ್ದು. ಈಗಾಗಲೇ ಆ ಕೆಲಸ ಜಾರಿ ಇದೇನಾ ಅಂತಾನೆ ಹೇಳ್ಬೋದು. ಈಗಾಗಲೇ ಬಹಳಷ್ಟು ಒಂದು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ. ಸೊ ಅದರಲ್ಲಿ ಗೌರ್ಮೆಂಟ್ ಜಾಬ್ ಇದ್ದಿರುವಂತಹ ಒಂದು ರೇಷನ್ ಕಾರ್ಡ್ ಕೂಡ ರದ್ದು ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲನೂ ಕೂಡ ರದ್ದು ಮಾಡಿಬಿಟ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಹಾಕುವಂತಹ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಹನ್ನೆರಡನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ. ಈಗ ವೀಕ್ಷಕರೇ, ಹನ್ನೆರಡನೇ ಕಂತಿನ ಹಣ ಆಗಲಿ ಹನ್ನೊಂದನೇ ಕಂತಿನ ಹಣ ಆಗಲಿ ಈ ಒಂದು ಹದಿನೈದು ಜಿಲ್ಲೆಗಳಿಗೆ ರಿಲೀಸ್ ಆಗ್ತಾ ಇದೆ. ಹನ್ನೊಂದನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ನೋಡಿ, ಸೊ ಅವರಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ನೆಕ್ಸ್ಟ್ ಹನ್ನೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಹಂತ ಹಂತವಾಗಿ ಜಮಾ ಮಾಡ್ತಾರೆ ಬರ್ತಾ ಇದ್ದಾರೆ. ನಾನು ನಿಮಗೆ ಹೇಳಿದ್ದೀನಿ, ಎಲ್ಲರಿಗೂ ಒಟ್ಟಿಗೆ ಜಮಾ ಮಾಡಲ್ಲ. ಹಾಗಾದರೆ ಒಂದು ಹದಿನೈದು ಜಿಲ್ಲೆಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮೆಲ್ಲರಿಗೂ ಕೂಡ ಹಣ ಬರಲ್ಲ. ಆಲ್ಮೋಸ್ಟು ಇಲ್ಲಿ ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಬರ್ತಾ ಇರುವಂಥದ್ದು. ಯಾಕಂದರೆ ಎಲ್ಲರಿಗೆ ಒಟ್ಟಿಗೆ ಹಾಕಲಕ್ಕೆ ಬರಲ್ಲ. ಸೊ ಹಂತ ಹಂತವಾಗಿ ಕನಿಷ್ಠ ಫಲಾನುಭವಿಗಳಿಗೆ ಇಂದ ಗರಿಷ್ಠ ಫಲಾನುಭವಿಗಳಿಗೆ ಹಾಕ್ತಾ ಹೋಗ್ತಾರೆ. ಅಂದರೆ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಅಮೌಂಟನ್ನು ರಿಲೀಸ್ ಮಾಡ್ತಾ ಹೋಗ್ತಾರೆ. ಸೊ ಎಲ್ಲರಿಗೆ ಒಮ್ಮೆ ಬೇಕಂದ್ರೆ ಕೊಡ್ಲಿಕ್ಕಾಗಲ್ಲ. ಯಾಕಂದರೆ ಎರಡು ಸಾವಿರದ ಆರುನೂರು ಕೋಟಿ, ಎರಡು ಸಾವಿರದ ನಾಲ್ಕುನೂರು ಕೋಟಿ ಅಮೌಂಟು ರಿಲೀಸ್ ಆಗೋದಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ತಾಂತ್ರಿಕ ದೋಷ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈಗಾಗಲೇ ಒಂದು ಬ್ಯಾಂಕ್ನಲ್ಲಿ ಹತ್ತು ಕೋಟಿ ವ್ಯವಹಾರ ಮಾಡಬೇಕಂದ್ರೆ ತಾಂತ್ರಿಕ ದೋಷ ಆಗ್ತಾ ಇರುತ್ತೆ. ಅದನ್ನು ಈ ಗವರ್ನರ್ಸ್ ಅವರು ಬಗೆಹರಿಸ್ತಾರೆ. ಸೊ ಅಂಥದ್ರಲ್ಲಿ ಇಲ್ಲಿ ಎರಡು ಸಾವಿರದ ಆರುನೂರು ಕೋಟಿ, ಎರಡು ಸಾವಿರದ ನಾಲ್ಕುನೂರು ಕೋಟಿ ಮಾಡಬೇಕಂದ್ರೆ ಖಂಡಿತ ಇಲ್ಲಿ ತಾಂತ್ರಿಕ ದೋಷ ಉಂಟಾಗತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ, ಹಂತ ಹಂತವಾಗಿ ಅಮೌಂಟು ಹಾಕ್ತಾ ಬರ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಅಮೌಂಟ್ ಆಲ್ಮೋಸ್ಟ್ ಬರುತ್ತೆ. ಸೊ ಈಗ Laxmi hebbalkar ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥದ್ದು, ಎಲ್ಲರಿಗೂ ಕೂಡ ಜಮಾ ಮಾಡ್ತವೆ. ಇನ್ನೊಂದು ವಾರದಲ್ಲಿ ಎಲ್ಲರಿಗೂ ಕೂಡ ಖಾತೆಗೆ ಹಣ ಬಂದಿರುತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಸೊ ಬೇಕಾದರೆ ಅದನ್ನು ನಿಮ್ಗೆ ಲೈವ್ ಪ್ರೂಫ್ ಆಗಿ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ಅವ್ರು ಏನು ಹೇಳಿದ್ದಾರೆ ಅದನ್ನು ಕ್ಲಿಪ್ ಕೂಡ ತೋರಿಸ್ತೀನಿ, ಓಕೆನಾ. ಸೊ ಇಲ್ಲೆಲ್ಲೂ ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.